ರಾಜ್ಯದಲ್ಲಿ ಹಾಳಾಗಿ ನಿಮ್ಗೆ ಗೊತ್ತಿದೆ. ಗಣೇಶನನ್ನ ಇವರು ಪೊಲೀಸ್ ವ್ಯಾನಿಗೆ ಹತ್ತಿಸಿದಂತ ಸರ್ಕಾರ, ಇವ್ರ ಹತ್ರ ಜಾಸ್ತಿ ಎಕ್ಸ್ಪೆಕ್ಟೇಷನ್ ನಮ್ಮ ಹತ್ರ ಇಲ್ಲ. ಭಗವದ್ಧ್ವಜನ ಇಳಿಸಿದಂತ ಸರ್ಕಾರ, ಹನುಮ ಚಾಲೀಸ ಹೇಳಿದರ ಮೇಲೆ ಯಾರು ಹೊಡೆದಿದ್ದಾರೆ ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಹಿಂದೆ ಮುಂದೆ ನೋಡಿದಂತ ಸರ್ಕಾರ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರು ಕೂಗಿದ್ದಾರೆ ಆ ರಾಜ್ಯಸಭಾ ಸದಸ್ಯ ಅವರಿಗೆ ನೋಟಿಸ್ ಕೊಟ್ಟು ಎಷ್ಟೋ ನೂರ ಎಷ್ಟೋ ನೋಟಿಸ್ ಆಗಿದೆ ಅವರಿಗೆ, ಒಂದೇ ಒಂದು ಸಾರಿ ಇನ್ವೆಸ್ಟಿಗೇಷನ್ ಇನ್ನಿಗೂ ಬರಲಿಲ್ಲ. ಇವ್ರ ಹತ್ರ ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಸಾಧ್ಯ? ಪಾಕಿಸ್ತಾನ ಜಿಂದಾಬಾದ್ ಅನ್ನೋಂತ ಇನ್ವೆಸ್ಟಿಗೇಷನ್ ಅನ್ನೇ ನೀವು ಹಿಂದೆ ಮುಂದೆ ನೋಡ್ತಾ ಇದ್ದೀರಿ, ಅದನ್ನು ಮಾಡ್ಬೇಕಾ ಬೇಡ ಅನ್ನುವಂತ. ಪಾಕಿಸ್ತಾನ ಜಿಂದಾಬಾದ್ ಹೇಳಿದಂತ ವ್ಯಕ್ತಿಗಳ ಮೇಲೆ ಕೇಸ್ ಕೇಸ್ ಹಾಕಿ ಮಂದಗತಿ is not the word, ಇದು ಮುಂದೆನೆ ಹೋಗ್ತಾ ಇಲ್ಲ ಅದು ಕೇಸು. ಇಂಥ ಪರಿಸ್ಥಿತಿ ಇರುವಾಗ ನಾವು ಸಾರ್ವಜನಿಕ ವಲಯದಿಂದ ನಮ್ಮ ಮೇಲೆ ಸಹ ಪ್ರೆಷರ್ ಇದೆ, ನೀವು ರಸ್ತೆಗಿಳಿಬೇಕು ಜನರು, ಇನ್ನಾಗುದಿಲ್ಲ ಇದು, ಇವರ ಅನ್ಯಾಯದ ವಿರುದ್ಧ ನೀವು ರಸ್ತೆಗೆ ಇಳಿಲೇಬೇಕೆನ್ನುವಂಥ ಪ್ರೆಷರ್ ನಮ್ಮ ಮೇಲೆ ಸಹ ಇದೆ.
ಸಾವಿಗೆ ನ್ಯಾಯ,
ಅಲ್ಲ, ತನಿಖೆ ನಡಿಬೇಕಾದ್ರೆ ಈ ಬಚ್ಪೆ ಚಲೋ ಎಲ್ಲ ಬೇಕಾ?
ಕಾರ್ಯಕರ್ತನ ಸಾವಿಗೆ ನ್ಯಾಯ ಸಿಗಬೇಕಲ್ಲ ಸರ್.
ಯಾವುದು
ತನಿಖೆ ನಡೀತಾ ಇರ್ಬೇಕಾದ್ರೆ
ತನಿಖೆಯ ಮೇಲೆ ವಿಶ್ವಾಸ ಇಲ್ಲ.
ಹಾ
ಮತ್ತೆ ಬಚ್ಪೆ ಚಲೋ ಬೇಕಾ?
ತನಿಖೆಯನ್ನ ನಮ್ಮ ಡಿಮಾಂಡ್ ಏನಿದೆ, ನೀವು ಯು ಎ ಪಿ ಆಕ್ಟ್ ಅನ್ನು ಹಾಕಿ, ಅದಕ್ಕೆ ಆಕ್ಷನ್ ಅದ ಅದೊಂದು ಸೆಕ್ಷನ್ ಅನ್ನು ಹಾಕಿ ಅನ್ನುವಂಥದ್ದು ನಮ್ಮ ಬೇಡಿಕೆ ಇದೆ. ನೀವು ಇನ್ವೆಸ್ಟಿಗೇಷನ್ ಮೆಥಡ್ ಅಲ್ಲಿ ಎಲ್ಲೋ ಎರಡು ಮೂರು ಕಡೆ ನೀವು ಎಡುತ್ತಿದ್ದೀರ ಅನ್ನುವಂಥದ್ದು ನಮ್ಮ ಮನಸ್ಸಿಗೆ ಬಂದ ವಿಷಯ ನಾವು ಮುಂದೆ ಹೇಳ್ತಾ ಇದ್ದೇವೆ. ಎಲ್ಲೋ ಒಂದ್ ಕಡೆ ಕೆಲವರನ್ನ ಬಚಾವ್ ಮಾಡುವ ಕೆಲಸ ಆಗ್ಬೋದು ಅನ್ನುವಂಥ ಡೌಟ್ಸ್ ನಮಗಿದೆ. ಕಾನೂನು ಸುವ್ಯವಸ್ಥೆ ಸರಿ ಇಲ್ಲದಿದ್ರೆ ಮಾಡುವಂತ ಜವಾಬ್ದಾರಿ ಯಾರದ್ದು? ಸರ್ಕಾರದ್ದು. ನಿಮ್ಗೆ ಆಗದಿದ್ರೆ ಬಿಟ್ಟು ಬಿಡಿ, ರಿಸೈನ್ ಮಾಡಿ ಹೋಗಿ ಮನೆಯಲ್ಲಿ ಕೂತ್ಕೊಳ್ಳಿ. ಜನ ಓಟ್ ಹಾಕಿದ್ದಾರೆ ನಿಮ್ಗೆ, ಜನ ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಓಟ್ ಹಾಕಿದ್ದಾರೆ, ನೀವು ಅಭಿವೃದ್ಧಿ ಮಾಡ್ತೀರಿ, ನಮ್ಮ ಪ್ರಾಣ ರಕ್ಷಣೆ ಮಾಡ್ಬೋದು ನೀವು ಅನ್ನುವಂತ. ನೀವು ಆಗದಿದ್ರೆ ಬಿಟ್ಟು ಬಿಡಿ ಅಷ್ಟೇ. ಡೆಮೋಕ್ರಸಿಯಲ್ಲಿ ನಮಗೆ ಇರುವಂತ ರೈಟ್ ಇದೆ, ನಾವು ಅದನ್ನ ಚಲಾಯಿಸ್ತಾ ಇದ್ದೇವೆ ನಮ್ಮ ಹೋರಾಟದ ಮೂಲಕ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.